ಭಯಂಕರಂತೆ ಅವರು ಭಯಂಕರ ಹತ್ರ ಅವರ ವಿರುದ್ಧ ಹೋದ್ರೆ ಕೊಲೆ ಆಗ್ತದೆ ಅಂತ ನನಗೆ ಎಷ್ಟೋ ಜನ ಹೇಳಿದ್ದಾರೆ ನಿಮಗೆಲ್ಲ ಯಾಕೆ ಬೇಕಿತ್ತು ಬೆನ್ನೆಲು ಬಿಲ್ಲ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಅಂತ ಬೇರೆಯವರು ಹೇಳ್ತಾರೆ ಇಂತಹ ಘಟನೆಗಳು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಗ್ತಿದ್ರೆ ಹಣಗಳು ಉರುಳುತ್ತಿತ್ತು ಮೇಡಮ್ ಅಂತ ಎಷ್ಟೋ ಜನ ಹೆಣ್ಣು ಮಕ್ಕಳು ನನ್ನ ಹತ್ರ ಹೇಳಿದೀನಿ ದಲಿತರು ಧ್ವನಿ ಎತ್ತಿದಾಗ ಸರ್ಕಾರ ಸಹ ಬಗ್ತದೆ ಈಗ ಎಲೆಕ್ಷನ್ ಬಂತು ಇದೇ ಎಜೆಂಡಾವನ್ನು ಒಂದು ತೆಗೆದುಕೊಂಡು ಭೂರಹಿತರು ದಲಿತರು ನಿಲ್ಲಿ ನೋಡುವ ಯಾವ ಸರ್ಕಾರವನ್ನು ಆಗುದಿಲ್ಲ ಬ್ರಹ್ಮ ಬರ್ದದ್ದು ಒಂದೇ ಸರ್ತಿ ಸಾಯ್ತಾರೆ ನಮಿ ನನಗೆ ಬಹಳಷ್ಟು ಜನ ಹೇಳ್ತಾರೆ ನೀವು ಸ್ವಲ್ಪ ಜಾಗ್ರತೆ ಮಾಡಬೇಕು ಹಾ ಹೆದರಿಕೆ ಆಗ್ತದೆ ಹುಟ್ಟಿದ ನಂತರ ಸಾವು ಇದ್ದೇ ಇರ್ತದೆ ಆದ್ರೆ ಸಾಯ್ಬೇಕಂತೆಲ್ಲ ಬದುಕಿನಲ್ಲಿ ಹೆದರಿ ಹೆದರಿ ಸಾಯುದಂದ್ರೆ ಅದು ಪ್ರತಿನಿತ್ಯದ ಸಾವು ವೀಕ್ಷಕರೇ ನಾಗರಿಕ ಸೇವಾ ಟ್ರಸ್ಟ್ ನ ಉಪಾಧ್ಯಕ್ಷರು ಹಾಗೂ ಕರಾವಳಿ ಮಹಿಳಾ ಜಾಗೃತ ವೇದಿಕೆಯ ಉಪಾಧ್ಯಕ್ಷೆ ಸಾಮಾಜಿಕ ಕಾರ್ಯಕರ್ತೆಯಾದಂತಹ ಜೊತೆಗಿದ್ದಾರೆ ಇವತ್ತು ಇಷ್ಟೊಂದು ಭೂ ಅಕ್ರಮಗಳು ಬಗ್ಗೆ ದಾಖಲೆ ಸಹಿತ ಅಕ್ರಮ ದೊಡ್ಡ ದೊಡ್ಡ ಹುಳಗಳು ಧಾರ್ಮಿಕ ಮುಖಂಡರು ಇರಬಹುದು ಮಠಾಧಿಪತಿಗಳು ಇರಬಹುದು ಅಥವಾ ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಇರಬಹುದು ಇವರೆಲ್ಲರೂ ಸರ್ಕಾರಿ ಜಾಗಗಳನ್ನು ಭೂಕ ಬಳಿಕೆ ಮಾಡಿದ್ದಾರೆ ಇಲ್ಲಿ ನಮ್ಮಲ್ಲಿ ಈಗ ನಾಗರಿಕ ಸೇವಾ ಟ್ರಸ್ಟ್ ನಲ್ಲಿ ಅದರದ ಬಹಳಷ್ಟು ದಾಖಲೆ ಸಹಿತ ಕೊಟ್ಟಿದೆ ಆ ದಾಖಲೆಗಳ ಭೂಕಂಬಳಿಕೆಯದ ಕಾನೂನಿನಲ್ಲಿ ಅದು ಇದಾದ ಕೂಡಲೇ ನ್ಯಾಯ ಬಂದ್ರೆ ಆ ಭೂ ಆ ಭೂಮಿ ಮೊದಲು ಯಾರಿಗೆ ಐವತ್ತು ಶೇಕಡ ಭೂಮಿ ಬರುವಂತದ್ದು ದಲಿತರು ಇವತ್ತು ನಾವು ಒಂದು ನಾಗರಿಕ ಸೇವಾ ಟ್ರಸ್ಟ್ ದಲಿತರ ಬಗ್ಗೆ ಒಂದು ಅಧ್ಯಯನವನ್ನ ಮಾಡಿತ್ತು ಎಷ್ಟು ಜನರಿಗೆ ಭೂಮಿ ಇಲ್ಲ ಮನೆ ಇಲ್ಲ ವಿದ್ಯಾಭ್ಯಾಸದ ಮಟ್ಟ ಏನುಂಟು ನೀರಿನ ವ್ಯವಸ್ಥೆ ಎಲ್ಲ ಪ್ರಾಥಮಿಕ ಒಂದು ಮನುಷ್ಯನ ಜೀವನಕ್ಕೆ ಏನೆಲ್ಲ ಬೇಕು ಆ ಎಲ್ಲ ಸೌಕರ್ಯಗಳಿಂದ ಇವರು ಎಷ್ಟು ವಂಚಿತರಾಗಿದ್ದಾರೆ ಅಂತ ಹೇಳುದು ಅಂಶದವರೆಗೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದೆ ಬೆಳ್ತಂಗಡಿ ತಾಲೂಕಿತ್ತು ಐದು ಸಾವಿರ ಕುಟುಂಬದ್ದು ತುಂಬಾ ವರ್ಷ ಆಯ್ತು ಈಗ ಅದು ಸ್ವಲ್ಪ ಬದಲಾವಣೆಗಳು ಆಗಿದೆ ಸರ್ಕಾರದ ಅಭಿವೃದ್ಧಿ ಯೋಜನೆಗಳು ಕೆಲವು ಮುಟ್ಟಿದೆ ಇಲ್ಲ ಅಂತ ನಾನು ಹೇಳುವುದಿಲ್ಲ ಆದರೂ ಡಿಸಿ ಮನ್ನಾ ಭೂಮಿಗೆ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ ಪ್ರತಿ ಮೀಟಿಂಗ್ನಲ್ಲಿ ಏನಾಯ್ತು ಏನಾಗ್ಲಿಲ್ಲ ಹಾಗೆ ರಾಜ್ಯ ಮಟ್ಟದ ನಾಯಕರು ಆಯ್ತು ಸ್ಥಳೀಯರಿಗೆ ಅಷ್ಟು ಇದಾಗುವುದಿಲ್ಲ ರಾಜ್ಯ ಮಟ್ಟದ ನಾಯಕರು ಏನ್ ಮಾಡ್ತಾ ಇಷ್ಟು ಭೂ ಅಕ್ರಮಗಳ ಬಗ್ಗೆ ಭೂರಹಿತರಿಗೆ ಸಿಗಬೇಕು ಈಗ ಧರ್ಮಸ್ಥಳದಲ್ಲಿ ಇರುವಷ್ಟು ದಲಿತರ ನಿಕೃಷ್ಟ ಸ್ಥಿತಿ ಬೇರೆ ಯಾವ ತಾಲೂಕಿನಲ್ಲಿಯೂ ಇರಲಿಕ್ಕಿಲ್ಲ ಹಾಗಿದ್ದರೂ ಸಹ ಆ ದಲಿತರಿಗೆ ಭೂಮಿ ಸಿಗಲಿಕ್ಕೆ ದಲಿತ ಸಂಘಟನೆಗಳ ನಾಯಕರು ಎಷ್ಟು ಪ್ರಯತ್ನಿಸ್ತಾ ಈಗ ಇಷ್ಟು ದಾಖಲೆಗಳನ್ನಿಟ್ಟುಕೊಂಡು ನಾಗರಿಕ ಸೇವಾ ಟ್ರಸ್ಟ್ ಹೋರಾಡಬೇಕಾದ ಅವಶ್ಯಕತೆ ಇಲ್ಲ ಈ ಭೂಮಿಯ ವಿಚಾರವನ್ನು ಇಟ್ಟುಕೊಂಡು ದಲಿತ ಸಂಘಟನೆಗಳು ಕುದುರೆಯನ್ನು ನೀರಿನವರೆಗೆ ತೆಗೆದುಕೊಂಡು ಹೋಗ್ಬೇಕು ಕುಡಿಬೇಕು ಯಾರು ನೀರು ಕುಡಿಬೇಕೆ ಯಾರು ಕುದುರೆ ಅಲ್ವಾ ಸೊ ಇಲ್ಲಿ ನನಗೆ ಪ್ರಶ್ನೆ ಇರುವಂಥದ್ದು ದಲಿತ ಸಂಘಟನೆಗಳು ಈ ಇಶ್ಯೂಗಳನ್ನು ತೆಗೆದುಕೊಂಡು ಅಂತ ಹೇಳಿದ್ರೆ ಅವ್ರಿಗೆ ಸರ್ಕಾರ ಸದ್ದು ದಲಿತರು ಧ್ವನಿ ಎತ್ತಿದಾಗ ಸರ್ಕಾರ ಸಹ ಬಗ್ತದೆ ಈಗ ಎಲೆಕ್ಷನ್ ಬಂತು ಇದೇ ಎಜೆಂಡಾವನ್ನು ಒಂದು ತೆಗೆದುಕೊಂಡು ಭೂರಹಿತರು ದಲಿತರು ಎದ್ದು ಇಲ್ಲಿ ನೋಡುವ ಯಾವ ಸರ್ಕಾರವನ್ನು ಅಲ್ಲಾಡಿಸ್ಲಿಕ್ಕೆ ಆಗುದಿಲ್ಲ ಅವರ ಹಕ್ಕು ಅವರ ಹಕ್ಕನ್ನ ಸಂಘಟನಾತ್ಮಕವಾಗಿ ಯಾಕೆ ಪಡ್ಕೊಳ್ಳೋದಿಲ್ಲ ಅಂತ ನನ್ನ ಪ್ರಶ್ನೆ ಅಂದ್ರೆ ಚಿಂತನೆಗಳು ಕಡಿಮೆ ಇದೆಯಾ ಅಥವಾ ಭಯವ ನಾಯಕರುಗಳಿಗೆ ಭಯವ ಅರ್ಥ ಆಗ್ತಾ ಇಲ್ಲ ಬ್ರಹ್ಮ ಬರ್ದದ್ದು ಒಂದೇ ಸರ್ತಿ ಸಾಯ್ತಾರೆ ನಮಗೆ ನನಗೆ ಬಹಳಷ್ಟು ಜನ ಹೇಳ್ತಾರೆ ನೀವು ಸ್ವಲ್ಪ ಜಾಗ್ರತೆ ಮಾಡಬೇಕು ಹ ಹೆದರಿಕೆ ಆಗ್ತದೆ ಹುಟ್ಟಿದ ನಂತರ ಸಾವು ಇದ್ದೇ ಇರ್ತದೆ ಆದ್ರೆ ಸಾಯ್ಬೇಕಂತೇಳಿ ಬದುಕಿನಲ್ಲಿ ಹೆದರಿ ಹೆದರಿ ಸಾಯುವುದಂದ್ರೆ ಅದು ಪ್ರತಿನಿತ್ಯದ ಸಾವು ಮನುಷ್ಯ ಮನುಷ್ಯನಾಗಿ ಬದುಕಬೇಕಾದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಅವನಿಗೆ ಮಾತನಾಡಲಿಕ್ಕೆ ಸಾಧ್ಯ ಇದ್ರೆ ಮಾತ್ರ ಅದು ಸ್ವಾತಂತ್ರ್ಯ ಮತ್ತು ಅದು ಬದುಕು ಅದು ಇಲ್ಲದೆ ಹೆದರಿ ಹೆದರಿಕೊಂಡು ನಡುಗಿ ನಡಗಿಕೊಂಡು ತಲೆಕಿ ತುರಿಸಿಕೊಂಡು ಯಾರದೋ ಆಶ್ರಯದಿಂದ ನಿನ್ನ ಕೃಪೆಯಿಂದ ನಾನು ಇಲ್ಲಿ ಮಾತನಾಡ್ತಾ ಇದ್ದೇನೆ ಅಂತ ಹೇಳುವಂತ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ ಅದು ಬದುಕು ಅಲ್ಲ ಅದು ಜೀವನ ಅಲ್ಲ ಸೊ ನೀವು ಬೋಧನೆ ಎಷ್ಟೂ ಮಾಡಬಹುದು ಆದರೆ ನಮ್ಮದೇ ಕಾನ್ಶಿಯಸ್ ರಾತ್ರಿ ನಿದ್ದೆ ಬೀಳುವುದಿಲ್ಲ ಅಂತ ಹೇಳಿದ್ರೆ ಅದರಷ್ಟು ದೊಡ್ಡ ಶಿಕ್ಷೆ ಯಾವುದು ಇಲ್ಲ ಒಂದು ತಾಯಿ ತಂದೆಯರಿಗೆ ಸಂತೋಷ ಅಂತ ಹೇಳಿದ್ರೆ ತನ್ನ ಮಕ್ಕಳು ಸುಖವಾಗಿ ಇರುವಂಥದ್ದು ತನ್ನ ಮಕ್ಕಳು ನೆಮ್ಮದಿಯಾಗಿರುವಂಥದ್ದು ತನ್ನ ಹೆಂಡತಿ ಸೂಕ್ಯದಲ್ಲಿ ಇರುವಂಥದ್ದು ಇದನ್ನೂ ಸಹ ಇಲ್ಲದೆ ಪೇಪರ್ನಲ್ಲಿ ದೊಡ್ಡ ವ್ಯಕ್ತಿ ಅಂತ ಎಲ್ಲರೂ ಹಾಡಿ ಹೊಗಳಿದ್ರೆ ಏನು ಇದು ಬರ್ತದೆ ಇದನ್ನ ನಮ್ಮ ನಾಯಕರುಗಳು ತಿಳ್ಕೊಳ್ಳೋದಿಲ್ಲ ರಾಜಕೀಯ ನೇತಾರ ಅಥವಾ ಸ್ಥಾನಕ್ಕೋಸ್ಕರ ಇಷ್ಟು ಕೆಳಮಟ್ಟಕ್ಕೆ ಇಳಿಬೇಕಾ ಅಂತ ಹೇಳುವಂತ ಪ್ರಶ್ನೆ ಯಾಕೆ ಕಾಡುದಿಲ್ಲ ನೀವು ಇಂಥ ಇದನ್ನು ಮಾಡಬೇಕಾದ್ರೆ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಮಕ್ಕಳ ಕಣ್ಣಲ್ಲಿ ಕಣ್ಣಿಟ್ಟು ನಿಮಗೆ ಮಾತನಾಡಲಿಕ್ಕೆ ಯೋಗ್ಯತೆ ಇರ್ತದ ಇದನ್ನು ಪ್ರತಿಯೊಬ್ಬ ನಾಯಕನಾದವನು ತನ್ನನ್ನು ತಾನು ಪ್ರಶ್ನಿಸಿಕೊಳ್ಬೇಕು ಇದು ನನಗೆ ಕಾಡುತ್ತಿರುವ ಇವತ್ತು ಇಂದಿನ ಒಂದು ಪ್ರಸ್ತುತ ಸನ್ನಿವೇಶಗಳನ್ನು ನೋಡಬೇಕಾದ್ರೆ ಇವರಿಗೂ ಆತ್ಮಸಾಕ್ಷಿ ಸತ್ತೋಗಿದೆ ಇವರ ಮನೆಯವರಿಗೂ ಕಾಡ್ತಾ ಇಲ್ವಾ ಅಂತ ನನಗೆ ಅನ್ನಿಸ್ತುವಂಥದ್ದು ಇವರ ಮಕ್ಕಳು ಮೊಮ್ಮಕ್ಕಳು ಒಂದು ಪ್ರಶ್ನೆಯನ್ನು ಕೇಳಿದ್ರೆ ಬಾಯಿ ಮುಚ್ಚಿ ಕೂತ್ಕೋ ಅಂತ ಹೇಳ್ಬೋದು ಆದರೆ ರಾತ್ರಿ ಇಡೀ ಅದು ಕ್ಲಿಕ್ಕಾಗುದಿಲ್ವಾ ಅಂತ ನಾನು ಹೇಳೋದು ಬಾಯಿ ಮುಚ್ಚಿ ಕೂತ್ಕೊಳಿಸುವುದು ಸುಲಭ ನೀವು ಬಾಯಿ ಮುಚ್ಚಿ ಕೂತ್ಕೋ ಅಂತ ಹೇಳ್ತೀರಿ ಅಂತ ಹೇಳಿದ್ರೆ ಪ್ರಶ್ನಿಸುವವರ ಮೇಲೆ ಕೇಸುಗಳನ್ನು ಹಾಕ್ತೀರಿ ಅಂತ ಹೇಳಿ ಅಂದ್ರೆ ಮಾಧ್ಯಮವನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ನೀವು ನೋಡ್ತೀರಿ ಅಂತ ಹೇಳಿದ್ರೆ ಭಯವಿದೆ ಅದರ ಅರ್ಥ ತಾನು ಬದುಕಿಲ್ಲ ತನಿಗೆ ಅಸ್ತಿತ್ವ ಇಲ್ಲ ಅಂತ ಹೇಳುದು ನಾವು ಜಾಹೀರ್ ಮಾಡಿಕೊಂಡ ಹಾಗೆ ಆಗ್ತದೆ ಹಾಗಾಗಿ ನನಗೆ ನಾನು ಹೇಳುದು ಒಬ್ಬ ವ್ಯಕ್ತಿಗೆ ಆತ್ಮಸಮ್ಮಾನತೆ ಇರಬೇಕು ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ಧೈರ್ಯದಲ್ಲಿ ಬದುಕಬೇಕು ಆಕ್ಸಿಡೆಂಟ್ ಆಗ್ತದಂತ ಹೇಳಿ ನಾವು ಮಾರ್ಗದಲ್ಲಿ ನಡೆಯದೇ ಇದ್ದೇವಾ ಹಾಗೆ ಇರುವಾಗ ಯಾರೋ ಒಬ್ಬನ ನನ್ನನ್ನು ಕೊಲ್ತಾನೆ ಅಂತ ಹೆದರಿಕೊಂಡು ಕುತ್ಕೊಳ್ಳಿಕ್ಕಾಗ್ತದ ಆ ಶನಿ ಶನಿಗೆ ಹೆದರಿಕೊಂಡು ಒಬ್ಬ ಇದರ ಮಾಡಿದಂತ ಬೆದಿರುಪುಂಡೆಲಲ್ಲಿ ಬಿದಿರ್ನ ಒಳಗೆ ಅಡಿಗೆ ಕೂತದ್ದು ಅದು ಶನಿ ದೆಸೆ ಅವನಿದ್ದು ಅಲ್ವಾ ಮನೆ ಇರ್ಬೇಕಾದ ಮಹಾರಾಜ ಒಳಗೆ ಕೂತು ಅಡಿಗೆ ಕೂತಿದ್ದ ಅದು ದೆಸೆ ಹಾಗೆ ಆಚೆ ಈಚೆ ಯಾರು ಕಮಾಂಡೋಗಳನ್ನು ಸೆಕ್ಯೂರಿಟಿ ಗಾರ್ಡ್ಗಳನ್ನು ಇಟ್ಟು ಕಾರಲ್ಲಿ ಇಳಿಯುವುದು ಕಾರಲ್ಲಿ ಬರುವುದು ಇದೊಂದು ಜನ್ಮವ ಈಗ ಎರಡು ಶಿವಗಣಗಳನ್ನ ಇಟ್ಟು ಬದುಕುವುದು ಕೂಡ ಒಂದು ಜನ್ಮವ ಯಾವ ಗಣಗಳನ್ನು ಇಟ್ಟುಕೊಳ್ಳಿ ರಿವಾಲ್ವರ್ ಇಟ್ಟುಕೊಂಡು ಪೊಲೀಸ್ ನಮ್ಮ ಜೊತೆ ಇರುವುದು ಅಂತ ಹೇಳಿದ್ರು ಸಹ ನಮಗೆ ವೈಯಕ್ತಿಕ ಬದುಕು ಹಾಳಾಗೋದಿಲ್ವಾ ನೀವು ಶ್ರೀಮಂತರಾಗಿರ್ಬೋದು ನಿಮ್ಮ ಮನೆಯಲ್ಲಿ ಒಂದು ಮಗು ಇರ್ತದೆ ನನ್ನ ಮನೆಯಲ್ಲಿ ಒಂದು ಮಗು ಇರ್ತದೆ ಅದು ಸಹ ಮೂತ್ರ ಮಾಡ್ತದೆ ಎಲ್ಲದಲ್ಲಿ ಮತ್ತೆ ಪತ ಅಂತ ಕೈ ಹೊಡಿತದೆ ಅವಾಗ ಎಷ್ಟು ಖುಷಿ ಆಗ್ತದೆ ನಮಗೆ ಅಲ್ವಾ ಸೊ ಅದೇ ಸಂವೇದನಾಶೀಲತೆ ಅದು ಶ್ರೀಮಂತರ ಮಗುವಿಗೂ ನೋವಾದ್ರೆ ಹಾಂ ಅವರ ತಾಯಿಗೆ ನೋವಾಗ್ತದೆ ಹಾಗೆ ಬಡವರ ಮಗುವಿಗೂ ಸಹ ನೋವು ಆದರೆ ಆ ತಾಯಿಯಾದವಳಿಗೆ ನೋವಾಗಿಯೇ ಆಗ್ತದೆ ಇದನ್ನು ಅರ್ಥ ಮಾಡಿಕೊಳ್ಬೇಕು ಶ್ರೀಮಂತ ಅತ್ಯಾಚಾರ ಇರ್ಬೋದು ಯಾವುದೇ ರೀತಿಲಿ ಜಾತಿ ಧರ್ಮ ಅದರ ಬಡವ ಶ್ರೀಮಂತ ಅಂತ ನೋಡುವಂಥದ್ದಲ್ಲ ಎಲ್ಲರ ಮೈಯಲ್ಲಿ ಹರಿಯುವುದು ರಕ್ತ ಎಲ್ಲರಿಗೂ ಸಂವೇದನೆಗಳು ಇರುತ್ತದೆ ಎಲ್ಲರಿಗೂ ಪಂಚಭೂತಗಳು ಇವೆ ಅಲ್ವಾ ಹಾಂ ಒಂದಕ್ಕೆ ಇದಲ್ಲ ಹಾಗಿರಬೇಕಾದ್ರೆ ನಾವು ಸಮಾನತೆಯ ನೆಲೆಯಲ್ಲಿ ಒಂದು ಕ್ರೌರ್ಯರಹಿತ ಸಮಾಜವನ್ನು ಕಟ್ಟುವುದು ನಮ್ಮ ಜವಾಬ್ದಾರಿ ಅಲ್ಲಿ ಸಂಶಯಗಳು ಹೆದರಿಕೆಗಳು ಇದ್ದರೆ ಯಾರಿಗೂ ಬದಕ್ಲಿಕ್ಕಾಗದು ಹೆದರಿಕೆ ಇದ್ದಲ್ಲಿ ಜ್ಞಾನ ಬರಲಿಕ್ಕೆ ಸಾಧ್ಯ ಇಲ್ಲ ಹಾಗಿರಬೇಕಾದ್ರೆ ನಾವು ಬುದ್ಧಿವಂತರ ಜಿಲ್ಲೆ ಅಂತ ಬಡ್ದುಕೊಳ್ತೇವಲ್ಲ ಬೆನ್ನೆಲುಬಿಲ್ಲ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಅಂತ ಬೇರೆಯವರು ಹೇಳ್ತಾರೆ ಇಂಥ ಘಟನೆಗಳು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಗ್ತಿದ್ರೆ ಹಣಗಳು ಉರುಳುತ್ತಿತ್ತು ಮೇಡಮ್ ಅಂತ ಎಷ್ಟೋ ಜನ ಹೆಣ್ಣು ಮಕ್ಕಳು ನನ್ನ ಹತ್ರ ಹೇಳಿದ ನೀವೇನು ಬುದ್ಧಿವಂತರ ನರಸತ್ತವರಾಗಿದ್ದಾರಲ್ಲ ಅಂತ ಹೇಳಬೇಕಾದ್ರೆ ಎಷ್ಟೊಂದು ಶೇಮ್ ಅಲ್ವಾ ನನಗೆ ಬೇಸರದ ವಿಷಯ ನಮ್ಮ ಮಕ್ಕಳು ನಾವು ಅಷ್ಟು ಪ್ರೊಟೆಕ್ಟಿವ್ ಮಾಡಿಕೊಂಡು ಏನು ಪ್ರಯೋಜನ ಪ್ರಶ್ನಿಸ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳಿ ಆದ್ರೆ ತಪ್ಪನ್ನು ತಪ್ಪು ಅಂತ ಹೇಳಲಿಕ್ಕೆ ಅಪ್ಪನೇ ಆಗಿರ್ಬೋದು ಅಪ್ಪ ನೀನು ಹೇಳಿದ್ದು ಇದು ಸರಿಯಲ್ಲ ಹೇಳುವ ರೀತಿಯಲ್ಲಿ ಉಂಟು ನನಗಿದು ಇಷ್ಟ ಆಗಲಿಲ್ಲ ನೀನು ಮಾಡೋದು ಸರಿಯಲ್ಲ ಅಂತ ಹೇಳಿ ಮಕ್ಕಳು ಸಮೇತ ಅಪ್ಪನನ್ನು ಕೇಳಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದರೆ ಈ ಸಮಾಜ ಖಂಡಿತವಾಗಲೂ ಚೆನ್ನಾಗಿ ಆಗಿರ್ತದೆ ಅದರ್ವೈಸ್ ಮುಂದಿನ ದಿನಗಳಲ್ಲಿ ನಾವು ಖಾಲಿ ಮೆಟೀರಿಯಲಿಸ್ಟಿಕ್ಕಾಗಿ ಸುಖ ಸಂಪತ್ತುಗಳ ಕಡೆಗೆ ಹೋದರೆ ನಮ್ಮ ಗೋರಿಯನ್ನು ನಾವೇ ಮಾಡುವಂಥದ್ದು ಕೊಡಬೇಕು ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಉತ್ತಮ ಶಿಕ್ಷಣ ಅಂದ್ರೆ ಏನು ಅಂತ ಹೇಳಿದ್ರೆ ಇವತ್ತು ಫ್ಯಾನ್ ಎ ಸಿ ಇರುವಂತದ್ದು ಹಾಲ್ ಅಂತೇಳಿ ತಿಳ್ಕೊಂಡಿದ್ದಾರೆ ಬಿಲ್ಡಿಂಗ್ ಚೆನ್ನಾಗಿರುದಲ್ಲ ಮಾನವೀಯತೆ ನೈತಿಕತೆ ಕಾಯಕವೇ ಕೈಲಾಸ ಯಾವುದು ಕಡಿಮೆ ಅಲ್ಲ ಪೋಸ್ಟ್ ಮ್ಯಾನ್ ಇದ್ದ ಮಗನಿಗೂ ಧರ್ಮಾಧಿಕಾರಿಯ ಮಗನು ಒಂದೇ ಅಂತ ಹೇಳುದು ಶಾಲೆಯಲ್ಲಿ ತೋರಿಸ್ಬೇಕು ಇದು ಏನಾಗ್ತದೆ ಅಲ್ಲಿ ಮಾಸ್ಟರ್ ಸಮೇತ ನಮಸ್ಕಾರ ಮಾಡುದು ಧನಿಗಳ ಮಗಳು ಅಂತ ಹೇಳಿದ್ರೆ ಎಲ್ಲಿ ಬಂತು ಎಲ್ಲಿ ಬಂತು ಶ್ರೀಮಂತನ ಮಕ್ಕಳು ಯೂನಿಫಾರ್ಮ್ ಯಾಕೆ ಇರುವುದು ಶಾಲೆಯಲ್ಲಿ ಇದು ಯಾವುದು ಅರ್ಥ ಆಗುದಿಲ್ಲ ನಮಗೆ ಸೊ ನಮ್ಮ ಮಾನಸಿಕವಾಗಿ ನಮ್ಮ ಮಾನಸಿಕ ಗುಲಾಮಿತನದಿಂದ ನಾವು ಹೊರಗೆ ಬರ್ತೇವೆ ಶ್ರೀಮಂತ ಬಡವ ಎನ್ನುವಂಥ ಪ್ರಜ್ಞೆ ಮಕ್ಕಳಲ್ಲಿ ಖಂಡಿತವಾಗಲೂ ಬರಬಾರದು ಎಲ್ಲರೂ ಸಮಾನರು ಎಲ್ಲರೂ ಜೊತೆಯಾಗಿ ಮಣ್ಣಿನಲ್ಲಿ ಆಡುವ ಆವಾಗ ಎಲ್ಲರೂ ಬಿಸಿ ಊಟವನ್ನು ಒಟ್ಟಿಗೆ ಊಟ ಮಾಡುವ ಬಿಸಿ ಊಟದ ಕಲ್ಪನೆ ಯಾಕೆ ಸಮಾನತೆ ಇದನ್ನೆಲ್ಲವನ್ನು ಶಾಲೆಯಲ್ಲಿ ಊಟ ಮಾಡದೆ ಮನೆಯಿಂದ ತಕೊಂಡು ಬರ್ತಾನೆ ಅಂತ ಹೇಳಿದ್ರೆ ಆ ಮಗುವಿಗೆ ಇಲ್ಲ ವಿದೇಶದ ಬಗ್ಗೆ ಹೇಳ್ತಾರಲ್ಲ ಇವರು ವಿದೇಶದಲ್ಲಿ ಏಳನೇ ಕ್ಲಾಸಿನವರೆಗೆ ಅದೇ ಊರಿನಲ್ಲಿ ಕಲಿಬೇಕು ಆವಾಗ ಆ ಶಾಲೆ ತನ್ನಷ್ಟೇ ಒಳ್ಳೇದಾಗ್ತಿದೆ ಯಾಕೆ ನನ್ನ ಮಗು ಸಹ ಅದೇ ಶಾಲೆಗೆ ಹೋಗ್ತೇನೆ ಹೇಳುವಾಗ ನಾನು ಕಾಂಟ್ರಿಬ್ಯೂಟ್ ಮಾಡ್ತೇನೆ ಆ ಹೌದು ಇದು ಶ್ರೀಮಂತನ ಮಕ್ಕಳಿಗೆ ಇಂಗ್ಲಿಷ್ ಮೀಡಿಯಂ ದೊಡ್ಡ ದೊಡ್ಡ ಶಾಲೆಗಳು ಬಡವರ ಮಕ್ಕಳಿಗೆ ಸರ್ಕಾರಿ ಶಾಲೆ ತಾರತಮ್ಯಗಳು ಅಲ್ಲಿಯೇ ಸ್ಟಾರ್ಟ್ ಆಯ್ತು ಸೊ ಸರ್ಕಾರದ ಆದ್ಯತೆ ಆಗಿರಬೇಕು ಫ್ರೀ ಎಜುಕೇಶನ್ ಫ್ರೀ ಮೆಡಿಕಲ್ ಏಡ್ ಮತ್ತೆ ಊಟಕ್ಕೆ ಒಂದು ವ್ಯವಸ್ಥೆ ಶ್ರೀಮಂತಿಕೆಯ ಕಾರಣದಿಂದಲೇ ಈ ರೀತಿಯ ಇವತ್ತು ಸೌಜನ್ಯನಂತ ಹೆಣ್ಣು ಮಕ್ಕಳ ಕೊಲೆ ಮತ್ತು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡ್ತಿರುವುದು ಮತ್ತೆ ಹಣದ ಅಹಂಕಾರದಿಂದ ಅದನ್ನು ಯಾವಾಗ ನಾವು ಪ್ರಶ್ನಿಸ್ಲಿಕ್ಕೆ ಇದು ಇದು ಇಟ್ಟದು ಅವರು ಭಯಂಕರಂತೆ ಅವರು ಭಯಂಕರ ಹತ್ರ ಅವರ ವಿರುದ್ಧ ಹೋದ್ರೆ ಕೊಲೆ ಆಗ್ತದೆ ಅಂತ ನನಗೆ ಎಷ್ಟೋ ಜನ ಹೇಳಿದ್ದಾರೆ ನಿಮಗೆಲ್ಲ ಯಾಕೆ ಬೇಕಿತ್ತು ಅವರು ಆ ರೀತಿ ಮಾಡ್ತಾರಲ್ವ ಅಂತ ನಾನು ಹೇಳಿದೆ ಅಯ್ಯೋ ಅವ್ರಿಗೆ ಇಷ್ಟಿಷ್ಟು ದೊಡ್ಡ ಉಪ ಉಪಾಧಿಗಳು ಇವೆ ಅಂತ ಅದೆಲ್ಲ ಪೇಪರ್ನಲ್ಲೋ ನಮಗೆ ಗೊತ್ತಿಲ್ವ ಊರಲ್ಲಿ ಅಂತ ಇದು ಏನು ಒಬ್ಬ ವ್ಯಕ್ತಿಯ ಬಗ್ಗೆ ಈ ರಿಪೋರ್ಟ್ ದೂರದ ಬೆಟ್ಟ ಈ ರಿಪೋರ್ಟ್ ನಮ್ಮ ಬಗ್ಗೆ ಏನು ಇರುತ್ತೆ ಅಂತ ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಹೊಗಳಿದ ಕೂಡಲೇ ಅದು ಸತ್ಯವಲ್ಲ ಯಾರು ಹೊಗಳ್ತಾನ ಅವನು ಅವನ ಬೆನಿಫಿಟ್ಗೋಸ್ಕರ ಹೊಗಳ್ತಾನಂತ ನಮಗೆ ಗೊತ್ತಿದ್ರೆ ಅವಾಗ ಸಾಕು ನೀವು ನಾನು ಯಾವಾಗಲೂ ಹೇಳ್ತೇನೆ ಯಾವುದಾದ್ರೂ ನಮಗೆ ಪ್ರಶಸ್ತಿ ಬಂದರೆ ನಾನು ಹೇಳ್ತೇನೆ ಇದು ನಮಿಗೆ ಬಂದದ್ದು ಅಲ್ಲ ನಮ್ಮ ಸಂಸ್ಥೆಗೆ ನಾನು ಅಸ್ಥಿರ ನಾವು ಸುಸ್ತಿರ ಹೌದು ನಾನು ಅಂತೇಳಿ ಬಂದ ಕೂಡಲೇ ನನ್ನ ಅಧಪತನ ಆಯ್ತು ನಾವು ಸುಸ್ತಿರ ಇದನ್ನ ಅರ್ಥ ಮಾಡಿಕೊಳ್ಳಬೇಕು ಮನೆಯಲ್ಲಿ ಯಾವುದೇ ಅವಾರ್ಡಿನ ಫೋಟೋಗಳು ಇದ ಇರ ಇದು ನಮ್ಮದೊಂದು ಇದು ನಮ್ಮ ಮನೆಯಲ್ಲಿ ಯಾವುದೇ ನಮ್ಮ ಅವಾರ್ಡ್ ಫೋಟೋ ಇಲ್ಲ ಈ ಇಟ್ಟಾಗ ಮಂಜುನಾಥ ಬರ್ತಾರೆ ಯಾಕೆಂದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಅಪ್ಪ ಅಮ್ಮ ಏನೋ ದೊಡ್ಡದು ಅಂತ ಅನಿಸ್ಲಿಕ್ಕೆ ಕೂಡುದು ಇಂಥದ ಸಣ್ಣ ಸಣ್ಣ ಪಥ್ಯಗಳನ್ನು ನಾವು ಆಚರಿಸಬೇಕು ಆವಾಗ ಅಹಂಕಾರ ನಮ್ಮ ಮಕ್ಕಳಲ್ಲಿ ಅಪ್ಪನ ಹೆಸರು ಹೇಳಿಕೊಂಡು ನಾನು ಬದುಕಬಾರ್ದು ನನ್ನ ಸ್ವಂತ ಒಂದು ಐಡೆಂಟಿಟಿ ಅಂತ ಹೇಳಿ ಬೇಕಾಗಿತ್ತು ಅವರ ಮಗಳು ಅಂತ ಹೇಳಿಕೊಂಡು ನಮ್ಮ ಮಕ್ಕಳಿಗೆ ಅವಾರ್ಡ್ ಅಲ್ಲ ಅವರ ಜ್ಞಾನ ಅವರ ಇದೆ ಇವತ್ತು ಏನಾಗಿದೆ ಅಂತ ಹೇಳಿದರೆ ದೇಣಿಗೆ ಸಿಗಬೇಕು ಅಂತ ಹೇಳಿದರೆ ಯಾರನ್ನು ಸಹ ನೀವು ಎಷ್ಟು ಹೇಳ್ತಾರ ಸ್ವಂತ ಅಮ್ಮನ ಅಂತ ಕಾಲು ಹಿಡಿಯೋದಿರೂ ಸಾಕು ಯಾರನ್ನು ಬೇಕಾದ್ರೂ ಕಾಲು ಹಿಡಿತು ದೇಣಿಗೆ ಕೊಟ್ಟವರನ್ನು ಅತಿಥಿಗಳಾಗಿ ಕರೆಯುವುದು ಇವತ್ತು ಒಂದು ಇದೆ ಅವರಿಗೆ ಸಮಾಜಕ್ಕೆ ಏನಾದ್ರೂ ತಿಳುವಳಿಕೆ ಕೊಡುವಷ್ಟು ಜ್ಞಾನ ಇದೆಯಾ ಅವರು ಅತ್ಯಾಚಾರಕ್ಕೆ ಬೆಂಬಲ ಇವತ್ತು ದೇವಸ್ಥಾನಗಳಿಗೆ ನಾಲ್ಕು ಲಕ್ಷ ಐದು ಲಕ್ಷ ಆರು ಲಕ್ಷ ದೇಣಿಗೆ ಕೊಟ್ಟ ತಕ್ಷಣ ಅವನು ದೊಡ್ಡ ಅತಿಥಿಯಾಗಿ ಕರೆಯುವಂತ ಕೂಡ ನಡೀತದೆ ಹಣದ ಮೂಲ ಯಾವುದು ಆ ವ್ಯಕ್ತಿಯ ಮೂಲ ಮೂಲ ಅಂತ ಹೇಳಿದ್ರೆ ನಾನು ಜಾತಿ ಹೇಳ್ತಾ ಇರುದಲ್ಲ ಅವನ ಬಿಹೇವಿಯರ್ ಅವನದು ಸ್ವಭಾವ ಅವನು ಸಮಾಜವನ್ನು ಗೌರವಿಸ್ತಾನ ಏನು ಅಂತ ಹೇಳುವಂಥದ್ದನ್ನು ಮುಖ್ಯವಾಗಿ ಇರ್ತದೆ ಇದನ್ನ ಅರ್ಥ ಮಾಡಿಕೊಳ್ಳದೆ ನಾವು ನಾನು ಒಂದು ವೇದಿಕೆಯಲ್ಲಿ ಹೋಗ್ಬೇಕಾದ್ರೆ ನನ್ನ ವೇದಿಕೆಯಲ್ಲಿ ಕೂತ್ಕೊಳ್ಳುವ ವ್ಯಕ್ತಿಗಳು ಹೇಗೆ ಅಂತ ನಾನು ತಿಳಿದುಕೊಳ್ಳದೆ ನಾನು ವೇದಿಕೆಗೆ ಹೋಗಿದೆ ಒಮ್ಮೊಮ್ಮೆ ಗೊತ್ತಿಲ್ಲ ಗೊತ್ತಿಲ್ಲದೆ ತಪ್ಪಾಗ್ ಆಗ್ತದೆ ಆವಾಗ ಅದನ್ನು ಕೂಡಲೇ ಇದು ನನಗೆ ಒಪ್ಪಿಗೆ ಇರಲಿಲ್ಲ ಅಂತ ಅಲ್ಲಿಯೇ ಹೇಳುವಂಥದ್ದನ್ನು ನೇರವಾಗಿ ಹೇಳುವಂಥದ್ದು ಇರಬೇಕು ಹೊರತು ಎಂತ ಮಾಡೋದು ದುಡ್ಡಿಗೆ ಮಾಲಿನ್ಯ ಇಲ್ಲ ಹಾಗೆ ಹೋಗಿ ಒಂದು ಅಡ್ಡ ಬಿದ್ದದ್ದು ತಂದದ್ದು ಇದು ಎಲ್ಲ ದೇವಸ್ಥಾನದವರು ಹೇಳುದು ಇದೇ ಮಾತನು ಒಂದು ಅಬ್ರಹ್ಮಕನಶ್ ಕಲೆಕ್ಷನ್ ಆಗಬೇಕಲ್ಲ ಈಗ ಕೊಡ್ತಾರಲ್ಲ ಅದಕ್ಕೋಸ್ಕರ ಬೇಗ ಮುಗಿಸುವುದು ಇಂಥ ಮಾತುಗಳನ್ನು ಕೇಳಿಸ್ಕೊಳ್ಬೇಕಾಗಿದೆ ಅಲ್ಲಿ ದುರಂತ ಅಲ್ವಾ ಇಂಥ ಮಾತುಗಳನ್ನು ಕೇಳಿಸಿಕೊಳ್ಳುವಂಥದ್ದು ಇವತ್ತು ಮಠಾಧಿಪತಿಗಳು ಧರ್ಮಾಧಿಕಾರಿಗಳು ರಾಜಕೀಯ ನೇತಾರರು ಇಂಥದ್ದನ್ನೆಲ್ಲ ಕೇಳಿಸಿಕೊಳ್ಳೋದುಂತಲ್ಲ ಅದು ಶೋಭೆಯ ಅಂತ ನಾಚಿಗೆ ಆಗೋದಿಲ್ವಾ ಅಂತ ನನಗೆ ನನ್ನ ನನಗೆ ಕಾಡುತ್ತಿರುವ ಇದು ಒಂದು ಒಬ್ಬ ಸಾಮಾಜಿಕ ಕಾರ್ಯಕರ್ತೆಯಾಗಿ ಒಬ್ಬ ತಾಯಿಯಾಗಿ ನನಗೆ ಕಾಡುವಂಥ ಪ್ರಶ್ನೆಗಳು ಇದು ಶಾಲೆಯ ಒಂದು ಹೆಣ್ಣು ಮಗುವಿಗೆ ಅದೇ ಅತ್ಯಾಚಾರ ಆಯಿತು ಅಂತ ಹೇಳಿ ಆದರೆ ಅಧ್ಯಾಪಕರಿಂದ ಆಗ್ತದೆ ಅಂತ ಹೇಳಿದರೆ ಎಲ್ಲ ಹೆತ್ತವರು ಅದನ್ನು ಪ್ರತಿಭಟಿಸಬೇಕಾದ ವಿಚಾರ ಆದರೂ ನಾವು ಹೇಗೆ ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ಲಿಕ್ಕೆ ನಾನು ನಾನೇ ಒಂದು ಕೇಸನ್ನು ಹ್ಯಾಂಡಲ್ ಮಾಡಬೇಕಾದ್ರೆ ಅಧ್ಯಾಪಕರು ಜನಮಿಚ್ಚಿದ ಶಿಕ್ಷಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದವರು ಅಂತವರು ನನ್ನಲ್ಲಿ ನನ್ನಲ್ಲಿ ಹಿಡಿದು ಮೇಡಮ್ ನಿಮ್ಮ ಜೀವ ವೈವಿಧ್ಯ ದಾಖಲಾತಿಯನ್ನು ಮಾಡಿದ್ದೇನೆ ಅಂತ ಮಾಡಿದ್ದೀರಿ ಅತ್ಯಾಚಾರ ಮಾಡಿ ಅಂತ ಹೇಳಿ ಹೇಳಿಕೊಟ್ಟಿದ ಅಥವಾ ಜೀವ ವೈವಿಧ್ಯ ದಾಖಲಾತಿಯನ್ನು ಮಾಡಿದ್ದೀರಿ ಅಂತ ಹೇಳಿದಕ್ಕೆ ಇದಕ್ಕೆ ಕ್ಷಮೆ ಉಂಟಾ ಅಂತ ಕೇಳಿದೆ ಇಲ್ಲಿ ನನ್ನ ಪ್ರಶ್ನೆ ಯಾ ಅವರು ಬೇರೆ ಒಳ್ಳೆ ಕೆಲಸ ಇರಬಹುದು ಪಾಠ ಚೆನ್ನಾಗಿ ಮಾಡಿರ್ಬೋದು ಅತ್ಯಾಚಾರಕ್ಕೆ ಇದಕ್ಕೆ ಕ್ಷಮೆ ಮಾಡ್ಲಿಕ್ಕೆ ನೀವು ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡಿರಬಹುದು ಹಾಗಂತ ಮಾಡಿದ ಈ ತಪ್ಪು ಕೆಲಸಗಳಿಗೆ ಕ್ಷಮೆ ಅದು ಅದಕ್ಕೆ ಕಾಂಪನ್ಸೇಟ್ ಮಾಡ್ಲಿಕ್ಕೆ ಆಗುತ್ತಾ ಬೇಜಾಗಬಾರ್ದಲ್ವಾ ಒಂದು ಕೆಲಸವನ್ನು ಇಷ್ಟು ಚಿಕ್ಕ ಕೆಲ ಒಂದು ಕೆಲಸವನ್ನು ತೋರಿಸಿ ಇಷ್ಟು ನೀವು ತಪ್ಪುಗಳನ್ನು ನಿನ್ನ ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ಅದನ್ನು ಕ್ಷಮಿಸಬೇಕು ಅದನ್ನು ಮಾತನಾಡಬಾರ್ದು ಇದು ಹಿಂದೂ ಸಂಘಟನೆ ಇನ್ನೊಂದು ಅಂತ ಹೇಳುವುದು ಅದು ಯಾವ ಧರ್ಮ ಯಾವ ನ್ಯಾಯ ಇದು ಅರ್ಥ ಆಗೋದಿಲ್ಲ ಇದು ಕಾಡುವಂಥದ್ದು ಇದು ನಿದ್ದೆಯನ್ನು ಓಡಿಸ್ತದೆ ನಿದ್ದೆ ಬರೋದಿಲ್ಲ ನಮ್ಮ ದೇಶದ ಪರಿಸ್ಥಿತಿ ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಏನು ಅಂತ ಒಬ್ಬ ತಾಯಿಯಾಗಿ ಆತಂಕ ಆಗ್ತದೆ ಏನೇ ಆಗಲಿ ಸಾಮಾಜಿಕ ಒಬ್ಬ ಹಿರಿಯ ಕಾರ್ಯಕರ್ತೆಯಾಗಿ ತಾವು ಮಾಡಿದಂಥ ಹೋರಾಟಗಳು ಹಾಗೂ ತಮ್ಮ ಸಂಸ್ಥೆಯ ಹೋರಾಟಗಾರರು ಕೂಡ ನಡೆಸಿದಂಥ ಹೋರಾಟಕ್ಕೆ ಜಯವಾಗಲಿ ಅದೇ ರೀತಿ ನಮ್ಮ ದೇಶವನ್ನೇ ತಲ್ಲಣಗೊಳಿಸಿರುವಂಥ ಸೌಜನ್ಯ ಹೋರಾಟಕ್ಕೂ ಕೂಡ ಆದಷ್ಟು ಬೇಗ ನ್ಯಾಯ ಸಿಗಲಿ ಭೂ ಕಬಳಿಕೆಯಿಂದ ಯಾರಿಗೆಲ್ಲ ಅನ್ಯಾಯವಾಗಿದೆ ಅವರಿಗೆ ಎಲ್ಲರಿಗೂ ಕೂಡ ಸಿಗಬೇಕಾದಂತಹ ಭೂಮಿ ಕೂಡ ಸಿಗಲಿ ಅದೇ ರೀತಿಯಲ್ಲಿ ನಡೆದಂತಹ ಎಲ್ಲ ಈ ಅತ್ಯಾಚಾರ ಕೊಲೆಗಳಿಗೂ ಕೂಡ ಆದಷ್ಟು ಬೇಗ ನ್ಯಾಯ ಸಿಗಲಿ ಅನ್ನುವಂತಹ ಆಶಯದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ ಧನ್ಯವಾದಗಳು ಮೇಡಮ್